ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಗಣತಿ ಕುರಿತು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ಈ ಪ್ರಕ್ರಿಯೆ ಮುಗಿದ ನಂತರ ನೀವು ಕೆಲವು ಗಂಭೀರ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ನಿರ್ಲಕ್ಷ್ಯದಿಂದ ಸರ್ಕಾರದಿಂದ ಸಿಗುವ ಹಲವಾರು ಸಾಮಾಜಿಕ ಸೌಲಭ್ಯಗಳು ಕೂಡ ಸ್ಥಗಿತವಾಗಬಹುದು. ಅದೇ ಕಾರಣದಿಂದಲೇ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಜಾತಿ ಗಣತಿ ಪ್ರಕ್ರಿಯೆಯಲ್ಲಿ ತಪ್ಪು ಮಾಹಿತಿ ನೀಡಿದರೆ ಕೆಲವು ಮಹತ್ವದ ಯೋಜನೆಗಳಲ್ಲಿ ಅನುಭವಿಸುತ್ತಿರುವ ಲಾಭಗಳನ್ನು ನೀವು ತಪ್ಪಿಸಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ BPL card ಸಂಬಂಧಿಸಿದ ಸಬ್ಸಿಡಿಗಳು, ಅಕ್ಕಿ ಪಡಿತರ ಚೀಟಿ ಹಾಗೂ ಇಂಧನ ಸಬ್ಸಿಡಿಗಳು, ಇತರ ಸಹಾಯ ನಿಮಗೆ ಸಿಗದೇ ಇರಬಹುದು. ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಮುಕ್ತ ತಪಾಸಣೆ ಮತ್ತು ಚಿಕಿತ್ಸೆ ಯೋಜನೆಗಳು ಇಲ್ಲವಾಗಬಹುದು. ಇನ್ನು ಪೆನ್ಷನ್ ಮತ್ತು ಸಾಮಾಜಿಕ ಕಲ್ಯಾಣ ಯೋಜನೆಗಳು, ವೃದ್ಧಾಪ್ಯದ ವೇತನ ಹಾಗೂ ವಿಧವಾ ಪೆನ್ಷನ್, ವೃದ್ಧಾಪ್ಯದ ಯೋಜನೆಗಳು ಮತ್ತು ಇತರ ಸಾಮಾಜಿಕ ಲಾಭಗಳು ಕೂಡ ನಿಲ್ಲಬಹುದು. ಸರ್ಕಾರದ ಜಾತಿ ಗಣತಿ ಪ್ರಕ್ರಿಯೆಯಲ್ಲಿ ನೀಡಿದ ಮಾಹಿತಿಯನ್ನು ನಿಮ್ಮ ಹಳೆಯ ದಾಖಲೆಗಳೊಂದಿಗೆ ಹೋಲಿಸುತ್ತದೆ. ಉದಾಹರಣೆಗೆ BPL card data, Aadhaar card, ಸಾಮಾಜಿಕ ಮತ್ತು ಆದಾಯ ದಾಖಲಾತಿಗಳು. ಯಾವುದೇ ತಪ್ಪು ಕಂಡು ಬಂದರೆ ಮ್ಯಾಚ್ ಆಗದೆ ನೀವು ಅನರ್ಹರಾಗಬಹುದು. ಆದ್ದರಿಂದ ಜಾತಿ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಸರಿಯಾಗಿ ದಾಖಲಿಸುವುದು ಬಹಳ ಮುಖ್ಯ. ಮಾಹಿತಿ ಸರಿಯಾಗಿ ನೀಡಿ. ನಿಮ್ಮ ಜಾತಿ, ಆದಾಯ, ಕುಟುಂಬ ಸದಸ್ಯರ ವಿವರಗಳನ್ನು ನಿಖರವಾಗಿ ಭರ್ತಿ ಮಾಡಿ. ಹಾಗೆ ಆಧಾರ್ ಕಾರ್ಡ್, BPL card, ಜನ್ಮ ಪ್ರಮಾಣ ಪತ್ರ ಮತ್ತು ಇತರ ದಾಖಲೆಗಳ ಅಪ್ಡೇಟನ್ನು ಖಚಿತಪಡಿಸಿಕೊಳ್ಳಿ. ಹಾಗೆ ಸರ್ಕಾರಿ ಸಿಬ್ಬಂದಿಗಳೊಂದಿಗೆ ಸಹಕರಿಸಿ, ಅವರು ಕೇಳುವ ಎಲ್ಲ ಮಾಹಿತಿಯನ್ನು ನೀಡಿ. ಹಾಗೆ ಯಾವುದೇ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿ ಹಾಗೂ ಮರುಪರಿಶೀಲನೆ ಮಾಡಬೇಕು. ನಿಮ್ಮ ದಾಖಲೆಗಳಲ್ಲಿ ಯಾವುದೇ ವ್ಯತ್ಯಾಸ ಇದ್ದರೆ ತಕ್ಷಣ ಸರಿಪಡಿಸಿ. ಸ್ನೇಹಿತರೆ, ಜಾತಿ ಗಣತಿ ಪ್ರಕ್ರಿಯೆಯಲ್ಲಿ ನೀವು ನೀಡುವ ತಪ್ಪು ಮಾಹಿತಿ ನಿಮ್ಮ ವಿವಿಧ ಸಾಮಾಜಿಕ ಮತ್ತು ಸರ್ಕಾರದಿಂದ ನೀಡುವ ಲಾಭಗಳ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ. ನಿಮ್ಮ ಅನುಭವ ಅಥವಾ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಇನ್ನಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.